ನೀವು ಮ್ಯಾಸಿವ್ ಬಿಸ್ನೆಸ್ ಕ್ರಿಯೇಟ್ ಮಾಡುವ ಬಗ್ಗೆ ಯೋಚಿಸುತ್ತಿದ್ದರೆ, ಇಲ್ಲ ನಿಮ್ಮ ಈಗಿನ ಬಿಸ್ನೆಸ್ಸನ್ನು $100 ಮಿಲಿಯನ್ ಬಿಸ್ನೆಸ್ ಆಗಿ ಗ್ರೋ ಮಾಡಲು ಬಯಸಿದ್ದರೆ ಈ ವಿಡಿಯೋ ನಿಮಗೆ ಉತ್ತಮವಾಗಿದೆ. ನಾವು ಈ ವಿಡಿಯೋದಲ್ಲಿ ತಿಳಿಸುವ ಮಾಹಿತಿಯನ್ನು ಅನೇಕರು 1,000 ರೂಪಾಯಿ ಕೋರ್ಸಸ್ ಮಾಡಿ ಮಾರುತ್ತಿದ್ದಾರೆ. ನಾವು ಇಂದು ತಿಳಿಸುವ ಪುಸ್ತಕದ ಹೆಸರು "100M$ ಆಫರ್ಸ್" ಆಗಿದೆ. ಇದನ್ನು ಅಲೆಕ್ಸ್ ಹಾರ್ಮೋಜಿ ಅವರು ಬರೆದಿದ್ದಾರೆ. ಅಲೆಕ್ಸ್ ಹಾರ್ಮೋಜಿ ಅವರ ಸ್ಟೋರಿ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಇವರ ಬದುಕಿನಲ್ಲೂ ಹೋರಾಟ, ಮೋಸ, ಸಾಲ ಮತ್ತು ಕಠಿಣ ಸಮಯ ಬಂದಿವೆ. ಇದರ ನಂತರವೂ ಅವರು ಈ ಎಲ್ಲವನ್ನು ಮೀರಿ ಪ್ರತಿ ವರ್ಷ $100 ಮಿಲಿಯನ್ ಗೂ ಅಧಿಕ ಗಳಿಸುತ್ತಿದ್ದಾರೆ. ಹಾಗಿದ್ದರೆ ಅವರು ಇದನ್ನು ಹೇಗೆ ಮಾಡಿದರು? ಅವರು ಬಿಸ್ನೆಸ್ನಲ್ಲಿ ನೀಡಿದ ಗ್ರ್ಯಾಂಡ್ ಸ್ಲ್ಯಾಮ್ ಆಫರ್ನಿಂದ ಇದು ಸಾಧ್ಯವಾಯಿತು. ಅವರು ತಿಳಿಸುವ ಆಫರ್ ಕೇಳಿದ ನಂತರ ಕಸ್ಟಮರ್ಗಳು ನೋ ಎನ್ನಲು ಸಾಧ್ಯವೇ ಇಲ್ಲ. ಅವರು ಗ್ರ್ಯಾಂಡ್ ಸ್ಲ್ಯಾಮ್ ಆಫರ್ ಕ್ರಿಯೇಟ್ ಮಾಡುವ ಮತ್ತು ಇತರ ಅನೇಕ ವಿಷಯಗಳ ಬಗ್ಗೆ "100M$ ಆಫರ್" ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದನ್ನು ನಾವು ಇಂದು ಈ ವಿಡಿಯೋದಲ್ಲಿ ಶೇರ್ ಮಾಡಲಿದ್ದೇವೆ. ಈ ರೀತಿಯ ವಿಡಿಯೋ ನೋಡಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ. ಅಲೆಕ್ಸ್ ಹಾರ್ಮೋಜಿ ಜೊತೆ ಒಬ್ಬ ಬಿಸ್ನೆಸ್ ಮ್ಯಾನ್ ಇದ್ದಾನೆ ಎಂದು ಇಮ್ಯಾಜಿನ್ ಮಾಡಿಕೊಳ್ಳಿ. ಆ ಬಿಸ್ನೆಸ್ ಮ್ಯಾನ್, ಅಲೆಕ್ಸ್, ನೀನು ಪ್ರತಿ ವರ್ಷ $100 ಮಿಲಿಯನ್ಗಿಂತ ಅಧಿಕ ಗಳಿಸುತ್ತಿದ್ದೀಯ. ಆದರೆ ನನ್ನ ಬಿಸ್ನೆಸ್ ಅಧಿಕ ಗ್ರೋ ಕೂಡ ಆಗುತ್ತಿಲ್ಲ, ಇಲ್ಲ ಬೀಳುತ್ತಿಲ್ಲ. ಇದರ ಬಗ್ಗೆ ನೀನು ಏನನ್ನು ಸಜೆಸ್ಟ್ ಮಾಡುವೆ ಎಂದು ಕೇಳುತ್ತಾನೆ. ಅದಕ್ಕೆ ಅಲೆಕ್ಸ್ ಅವರು, ಒಂದು ಬಿಸ್ನೆಸ್ ಗ್ರೋ ಆಗಬೇಕು ಇಲ್ಲ ಬೀಳಬೇಕು ಹೊರತು ಮಧ್ಯದಲ್ಲಿ ಇರಲೇಬಾರದು. ನಿಮ್ಮ ಬಿಸ್ನೆಸ್ ಸ್ಟ್ಯಾಗ್ನೆಂಟ್ ಇದ್ದರೆ ಅದು ಡೈ ಆಗುತ್ತಿದೆ ಎಂದರ್ಥ. ಮತ್ತು ಡೈ ಆಗಲು ಎರಡು ಪ್ರಮುಖ ಕಾರಣಗಳಿವೆ. ಅದರಲ್ಲಿ ಮೊದಲನೆಯದ್ದು not enough clients ಮತ್ತು ಎರಡನೆಯದ್ದು not enough cash or profit. ಅನೇಕರ ಹತ್ತಿರ ಕ್ಲೈಂಟ್ಸ್ ಇರುತ್ತಾರೆ, ಆದರೆ ಪ್ರಾಫಿಟ್ ಗಳಿಸಲು ಸಾಧ್ಯವಾಗುತ್ತಿರುವುದಿಲ್ಲ. ಕೆಲವು ಬಿಸ್ನೆಸ್ ಗ್ರೋ ಆಗಲು ಇಲ್ಲ ಡೈ ಆಗುತ್ತಿರುವ ಬಿಸ್ನೆಸ್ ಗ್ರೋ ಸ್ಟೇಜ್ಗೆ ಬರಬೇಕೆಂದರೆ ಅವರ ಹತ್ತಿರ ಕೇವಲ 3 ಆಪ್ಷನ್ಸ್ ಇದೆ. ಅದರಲ್ಲಿ ಮೊದಲ ಆಪ್ಷನ್ ಅಧಿಕ ಕಸ್ಟಮರ್ಸ್ಗಳನ್ನು ತರುವುದಾಗಿದೆ. ಎರಡನೆಯ ಆಪ್ಷನ್ ಆಲ್ರೆಡಿ ಇರುವ ಕಸ್ಟಮರ್ಗಳ ಅವರೇಜ್ ಪರ್ಚೇಸ್ ವ್ಯಾಲ್ಯೂವನ್ನು ಹೆಚ್ಚಿಸಬೇಕು. ಅಂದರೆ ಮೊದಲು 100 ರು ಕೊಟ್ಟು ಖರೀದಿಸುತ್ತಿದ್ದ ಕಸ್ಟಮರ್ ಈಗ 500 ರೂಪಾಯಿಯ ವಸ್ತುಗಳನ್ನು ಖರೀದಿಸಿದರೆ ಬಿಸ್ನೆಸ್ನಲ್ಲಿ ಆಟೋಮ್ಯಾಟಿಕ್ ಆಗಿ ಪ್ರಾಫಿಟ್ ಸಿಗುತ್ತದೆ. ಇನ್ನು ಮೂರನೇ option to get them buy more times. ಅಂದರೆ ಮೊದಲು 100 ರು ಕೊಟ್ಟು ಖರೀದಿಸುತ್ತಿದ್ದ ಕಸ್ಟಮರ್ ಪ್ರತಿ ತಿಂಗಳು 100 ರು ಖರೀದಿಸುವಂತೆ ಮಾಡಿದರೂ ನಿಮ್ಮ ಬಿಸ್ನೆಸ್ ಗ್ರೋ ಆಗಲು ಪ್ರಾರಂಭವಾಗುತ್ತದೆ. ಈ ಮೂರನ್ನು ಕೇಳಲು ತುಂಬಾ ಸುಲಭವೆನಿಸುತ್ತದೆ, ಆದರೆ ಇವುಗಳನ್ನು ನಿಜವಾಗಿಸುವುದು ತುಂಬಾ ಕಷ್ಟವಾಗಿದೆ. ಅದು ಕೇವಲ ಒಂದು ಪ್ರಾಬ್ಲಮ್ನಿಂದ ಆಗಿದೆ. ಅದುವೇ ಕಮೋಡಿಟಿ ಪ್ರಾಬ್ಲಮ್ ಎಂದು ಅಲೆಕ್ಸ್ ಅವರು ಹೇಳುತ್ತಾರೆ. ಅನೇಕ ಬಿಸ್ನೆಸ್ಗಳು ಅವರ ಪ್ರಾಡಕ್ಟ್ಗಳನ್ನು ಕಮೋಡಿಟಿಯಾಗಿ ಮಾರುತ್ತಾರೆ. ಇದರಿಂದ ಅವರು ಪ್ರೈಸ್ನ ಜಾಲದಲ್ಲಿ ಸಿಲುಕಿ ಬ್ಯಾಂಕ್ರಪ್ಟ್ ಆಗುತ್ತಾರೆ, ಇಲ್ಲ ಪ್ರಾಫಿಟನ್ನು ಗಳಿಸುವುದಿಲ್ಲ.
ಇದಕ್ಕೆ ಒಂದು ಉದಾಹರಣೆ ತಿಳಿಸುವೆವು. ಇಬ್ಬರು ಆರೆಂಜ್ಗಳನ್ನು ಮಾರುತ್ತಿದ್ದಾರೆ ಎಂದು ಭಾವಿಸಿ. ಆಗ ಯಾವುದೇ ಕಸ್ಟಮರ್ ಆರೆಂಜ್ ಖರೀದಿಸಲು ಬಂದಾಗ ಎರಡೂ ಅಂಗಡಿಯನ್ನು ನೋಡುತ್ತಾರೆ ಮತ್ತು ಯಾರು ಕಡಿಮೆ ಬೆಲೆಗೆ ನೀಡುತ್ತಿರುತ್ತಾರೋ ಅವರ ಹತ್ತಿರ ಖರೀದಿಸುತ್ತಾರೆ. ಈ ಉದಾಹರಣೆ ತುಂಬ ಸರಳವಾಗಿದೆ. ಆದರೆ ಅನೇಕ ಬಿಸ್ನೆಸ್ ಮ್ಯಾನ್ಗಳು ಈ ತಪ್ಪನ್ನೇ ಮಾಡುತ್ತಾರೆ. ಅವರು ವಸ್ತುಗಳನ್ನು ಕಮೋಡಿಟಿ ರೀತಿ ಮಾರುತ್ತಾರೆ. ಇದರಿಂದ ಹಲವು ಬಾರಿ ಅವರ ಪ್ರೈಸನ್ನು ಕಡಿಮೆ ಮಾಡಬೇಕಾಗುತ್ತದೆ, ತಮ್ಮ ಪ್ರಾಫಿಟ್ಸನ್ನು ಕಡಿಮೆ ಮಾಡಿಕೊಳ್ಳಬೇಕಾಗುತ್ತದೆ. ಇದರಿಂದಲೇ ಎಂಟರ್ಪ್ರೀನರ್ಗಳು ಇಂದು ಇಲ್ಲ ನಾಳೆ ಮುಳುಗುತ್ತಾರೆ, ಇಲ್ಲ ಅಧಿಕ ಶ್ರೀಮಂತರಾಗಲು ಸಾಧ್ಯವಾಗುವುದಿಲ್ಲ. ಹಾಗಿದ್ದರೆ ಈ ಸಮಸ್ಯೆಗೆ ಇರುವ ಪರಿಹಾರವೇನು? ಇದಕ್ಕೆ ಇರುವ ಪರಿಹಾರವೆಂದರೆ ನಿಮ್ಮ ಪ್ರಾಡಕ್ಟ್ಗೆ ಗ್ರ್ಯಾಂಡ್ ಸ್ಲ್ಯಾಮ್ ಆಫರ್ ನೀಡುವುದಾಗಿದೆ. ಇತರರೊಂದಿಗೆ ಕಂಪೇರ್ ಮಾಡಲು ಸಾಧ್ಯವಾಗದ ರೀತಿಯ ಆಫರನ್ನು ನೀವು ನೀಡಬೇಕು. ಉದಾಹರಣೆಗೆ, ಸಲೂನ್ನಲ್ಲಿ ಹೇರ್ ಕಟ್ಟಿಂಗನ್ನು ಸರ್ವಿಸ್ ಆಗಿ ನೀಡುತ್ತಾರೆ. ಇದರಲ್ಲಿ ಒಬ್ಬ Deepavali free hair cut offer ತರುತ್ತಾನೆ ಎಂದುಕೊಳ್ಳಿ. ಇದರಲ್ಲಿ ಬಿಯರ್ಡ್ ಟ್ರಿಮ್ ಇಲ್ಲ ಮಸಾಜ್ನ ಹಣ ತೆಗೆದುಕೊಂಡು ಹೇರ್ ಕಟ್ ರೀತಿಯ ಸರ್ವಿಸನ್ನು ಫ್ರೀಯಾಗಿ ಮೊದಲನೇ ಕಸ್ಟಮರ್ಗೆ ನೀಡಿ, ಒಂದು ವೇಳೆ ಹೇರ್ ಕಟ್ ಇಷ್ಟವಾಗದಿದ್ದಲ್ಲಿ ಪೂರ್ತಿ ಹಣವನ್ನು ನೀಡುವುದಾಗಿ ತಿಳಿಸಿದರೆ ಆ ಸಲೂನ್ ಬಿಸ್ನೆಸ್ ಇತರ ಬಿಸ್ನೆಸ್ನಿಂದ ಡಿಫ್ರೆಂಟ್ ಆಗಿ ಕಾಣುತ್ತದೆ. ಇದರಲ್ಲಿ ಒಂದು ಒಳ್ಳೆಯ ಆಫರ್ ಕ್ರಿಯೇಟ್ ಮಾಡಿ ಅದಕ್ಕೆ ವ್ಯಾಲ್ಯೂ ನೀಡಿ ಗ್ಯಾರಂಟಿ ಕೊಟ್ಟು ಪೇ ಆಪ್ಷನ್ಸ್ ನೀಡಲಾಗಿದೆ. ಇದನ್ನು ಯಾರಾದರೂ ಮಾಡಿದರೆ 3 ಆಪ್ಷನ್ಸನ್ನು ಸ್ಯಾಟಿಸ್ಫೈ ಮಾಡಿದಂತಾಗುತ್ತದೆ. ಅದೆಂದರೆ ಅನೇಕ ಕಸ್ಟಮರ್ ಬರುತ್ತಾರೆ, ಅವರೇಜ್ ಪರ್ಚೇಸ್ ವ್ಯಾಲ್ಯೂ ಹೆಚ್ಚುತ್ತದೆ ಮತ್ತು ಅವರನ್ನು ಅನೇಕ ಬಾರಿ ಖರೀದಿಸುವಂತೆ ಮಾಡಬಹುದು. ನೀವು ಈ ರೀತಿಯ ಆಫರ್ ಕ್ರಿಯೇಟ್ ಮಾಡಲು ಸಾಧ್ಯವಾದರೆ ಅನೇಕ ಕಸ್ಟಮರ್ಗಳನ್ನು ಅಟ್ರ್ಯಾಕ್ಟ್ ಮಾಡಬಹುದು. ಅಲೆಕ್ಸ್ ಅವರು ಕಸ್ಟಮರ್ಗಳನ್ನು ಅಟ್ರ್ಯಾಕ್ಟ್ ಮಾಡಲು ಇದರ ಬದಲು ಇನ್ನೊಂದು ಟೆಕ್ನಿಕ್ಕನ್ನು ಬಳಸುತ್ತಾರೆ. ಅದುವೇ ಸೋಷಿಯಲ್ ಮೀಡಿಯಾದಲ್ಲಿನ ಆರ್ಗ್ಯಾನಿಕ್ ಗ್ರೋತ್ ಆಗಿದೆ. ಇದು ಏಕೆಂದರೆ ನಿಮ್ಮ ಬಿಸ್ನೆಸ್ಸನ್ನು ನಿರ್ಮಿಸಲು, ಬ್ರ್ಯಾಂಡ್ ಕ್ರಿಯೇಟ್ ಮಾಡಲು ಅದು ತುಂಬಾ ಮುಖ್ಯವಾಗಿದೆ. ಆಫರ್ಸ್ ನೀಡುವುದು ಮುಖ್ಯವಾಗಿದೆ, ಆದರೆ ಆಫರ್ಗಿಂತ ತುಂಬ ಮುಖ್ಯವಾಗಿರುವುದು ಮಾರ್ಕೆಟನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ ಎಂದು ಅಲೆಕ್ಸ್ ಹೇಳುತ್ತಾರೆ. ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ನ ಪ್ರೊಫೆಸರ್ ಮಕ್ಕಳಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ. ನೀವು ವಡಪಾವ್ನ ಶಾಪನ್ನು ತೆರೆದಿದ್ದೀರಾ ಎಂದುಕೊಳ್ಳಿ ಮತ್ತು ನಿಮಗೆ ನಿಮ್ಮ ಕಾಂಪಿಟೇಟರ್ಗೆ ಹೋಲಿಸಿದರೆ ಕೇವಲ ಒಂದು ಅಡ್ವಾಂಟೇಜ್ ಸಿಕ್ಕಿದರೆ ನೀವು ಯಾವ ಅಡ್ವಾಂಟೇಜನ್ನು ತೆಗೆದುಕೊಳ್ಳುವಿರಾ ಎಂದು ಕೇಳುತ್ತಾರೆ. ಇದಕ್ಕೆ ಅನೇಕರು price advantage, taste advantage, customer experience, quality advantage, value advantage ತೆಗೆದುಕೊಳ್ಳುವೆನು ಎಂದು ತಿಳಿಸುತ್ತಾರೆ. ಆಗ ಪ್ರೊಫೆಸರ್ ನಿಮ್ಮ ಕಾಂಪಿಟೇಟರ್ನಿಂದ ತೆಗೆದುಕೊಳ್ಳಬೇಕಾದ ಒಂದು ಅಡ್ವಾಂಟೇಜ್ ಏನೆಂದರೆ to have a starving crowd ಎಂದು ಹೇಳುತ್ತಾರೆ. ಉದಾಹರಣೆಗೆ, ನನ್ನ ಸ್ನೇಹಿತ ಜಾಬ್ಗೆ ಸೇರಿದ್ದಾನೆ. ಆತನಿಗೆ ಅಲ್ಲಿನ ಸುತ್ತಮುತ್ತಲು ತಿನ್ನಲು ಯಾವುದೇ ರೀತಿಯ ಅಂಗಡಿ ಇಲ್ಲ, ಕೇವಲ ಒಂದೇ ಒಂದು ಕ್ಯಾಂಟೀನ್ ಇದೆ. ಅಲ್ಲಿ ಹೋಗಿ ಮಾತ್ರ ಅವನು ತಿಂಡಿಯನ್ನು ತಿನ್ನಬಹುದು. ಆತ ಅಲ್ಲಿನ ಆಹಾರ ಚೆನ್ನಾಗಿಲ್ಲ, ತುಂಬ ಎಕ್ಸ್ಪೆನ್ಸಿವ್ ಆಗಿದೆ ಎಂದು ಅನೇಕ ಬಾರಿ ಹೇಳುತ್ತಾನೆ. ಇಷ್ಟೆಲ್ಲ ಕಂಪ್ಲೇಂಟ್ ಮಾಡಿದ ನಂತರವೂ ಆತ ಅಲ್ಲೇ ಹೋಗಿ ತಿನ್ನುತ್ತಾನೆ.
ಇದು ಏಕೆಂದರೆ ಆತನ ಹತ್ತಿರ ಯಾವುದೇ ರೀತಿಯ ಆಪ್ಷನ್ಸ್ ಇಲ್ಲ. ಆತನಿಗೆ ಹೊಟ್ಟೆ ಹಸಿದಾಗಲೆಲ್ಲ ಆ ಕ್ಯಾಂಟೀನ್ ಕಾಣುತ್ತದೆ. ಇದರಿಂದಲೇ ಆ ಕ್ಯಾಂಟೀನ್ ಅಧಿಕ ಲಾಭ ಗಳಿಸುತ್ತಿದೆ. ಇದುವೇ Starving crowd ಆಗಿದೆ. ಉದಾಹರಣೆಗೆ, ಒಬ್ಬ ಬಡ ವ್ಯಕ್ತಿ 100 ರು ಕೊಟ್ಟು ನೀರಿನ ಬಾಟಲನ್ನು ಖರೀದಿಸುವುದಿಲ್ಲ. ಅದೇ ಅವನು ಮರುಭೂಮಿಯಲ್ಲಿ ಇದ್ದು ಅಲ್ಲಿ 100 ರೂಪಾಯಿಗೆ ನೀರಿನ ಬಾಟಲ್ ಸಿಗುತ್ತಿದ್ದರೆ ಖಂಡಿತವಾಗಿಯೂ ಅದನ್ನು ಖರೀದಿಸುವನು. ಇದನ್ನೇ ಮಾರ್ಕೆಟ್ ಅರ್ಥ ಮಾಡಿಕೊಳ್ಳುವುದೆನ್ನುತ್ತಾರೆ. Starving crowd ಗೆ ಸರ್ವ್ ಮಾಡಲು 4 ಇಂಡಿಕೇಟರ್ಸ್ ಕಡೆಗೆ ಗಮನ ಹರಿಸಬೇಕು. Massive pain. ನೀವು ಮ್ಯಾಸಿವ್ ಪೇನ್ನಲ್ಲಿ ಇರುವ ಜನಗಳಿಗೆ ಸರ್ವ್ ಮಾಡಬೇಕು. ಉದಾಹರಣೆಗೆ, ಒಬ್ಬನಿಗೆ ಅಧಿಕ ಹಲ್ಲು ನೋಯುತ್ತಿದ್ದರೆ ಅದಕ್ಕೆ ಪೇನ್ ಕಿಲ್ಲರ್ನ ಅವಶ್ಯಕತೆ ಇರುತ್ತದೆ. ಅವನಿಗೆ ಆಗ ಆ ಔಷಧಿ ಸಿಗದಿದ್ದಾಗ 1000 ರೂಪಾಯಿ ಕೊಟ್ಟು ಹಾಸ್ಪಿಟಲ್ಗೆ ಹೋಗುತ್ತಾನೆ. ಹೀಗಾಗಿ ನೀವು ಕೂಡ ನಿಮ್ಮ ಕ್ರೌಡ್ ಮ್ಯಾಸಿವ್ ಪೇನ್ನಲ್ಲಿ ಇರುವುದನ್ನು ನೋಡಿ, ಅದಕ್ಕೆ ಪೇನ್ ಕಿಲ್ಲರ್ ನೀಡಲು ಸಾಧ್ಯವಾಗುತ್ತದೆಯೇ ಎಂಬುದನ್ನು ನೋಡಿ. Purchasing power. ಆತನಿಗೆ ಪೇನ್ ಇದ್ದು ಹಣವಿಲ್ಲದಿದ್ದರೆ ಅದು ಒಳ್ಳೆಯ ಮಾರ್ಕೆಟಿಂಗ್ ಆಗುವುದಿಲ್ಲ. ಇದಕ್ಕೆ ಚಿಕ್ಕ ಉದಾಹರಣೆ ತಿಳಿಸಬೇಕೆಂದರೆ, ಮಳೆ ಬರುತ್ತಿದ್ದು ಒಬ್ಬನಿಗೆ ಛತ್ರಿಯ ಅವಶ್ಯಕತೆ ಇದೆ. ಆದರೂ ಅವನ ಹತ್ತಿರ ಹಣವಿಲ್ಲದ ಕಾರಣ ಅವನು ಅಲ್ಲೇ ಪಕ್ಕದ ಅಂಗಡಿಯಲ್ಲಿರುವ ಛತ್ರಿಯನ್ನು ಖರೀದಿಸಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಪರ್ಚೇಸಿಂಗ್ ಪವರ್ ಅವಶ್ಯಕವಾಗಿದೆ. Easy to target. ಯಾರ ಹತ್ತಿರವಾದರೂ ಛತ್ರಿ ಇಲ್ಲದಿದ್ದರೆ ಅವರನ್ನು ಎಷ್ಟು ಸುಲಭವಾಗಿ ಟಾರ್ಗೆಟ್ ಮಾಡಬಹುದು ಎಂಬುದನ್ನು ನೋಡಿ. ಆಗ ಅವರ ಹತ್ತಿರ ಹೋಗಿ ಕನ್ವಿನ್ಸ್ ಮಾಡಿದರೆ ಅವರು ಛತ್ರಿಯನ್ನು ಖರೀದಿಸುತ್ತಾರೆ. ಹೀಗಾಗಿ ನೀವು ಯಾರಿಗೆ ಮಾರಲು ಹೋಗುತ್ತೀರೋ ಅವರು ಈಸಿ ಟು ಟಾರ್ಗೆಟ್ ಇರಬೇಕು. ಗ್ರೋಯಿಂಗ್. ಇದಕ್ಕೆ ಅಲೆಕ್ಸ್ ಅವರು ಅವರ ಫ್ರೆಂಡ್ನ ಉದಾಹರಣೆ ತಿಳಿಸುತ್ತಾರೆ. ಆತ ಒಬ್ಬ ಎಂಟರ್ಪ್ರೀನರ್ ಆಗಿದ್ದು ಒಳ್ಳೆಯ ವ್ಯಾಲ್ಯೂ, ಒಳ್ಳೆಯ ಆಫರ್ ನೀಡುತ್ತಿದ್ದನು. ಆದರೂ ಅವನು ಪ್ರಾಫಿಟೇಬಲ್ ಇರಲಿಲ್ಲ, ಗ್ರೋ ಆಗಲು ಸಾಧ್ಯವಾಗುತ್ತಿರಲಿಲ್ಲ. ಇದು ಏಕೆಂದರೆ ಅವನು ಶ್ರಿಂಕಿಂಗ್ ಮಾರ್ಕೆಟ್ನಲ್ಲಿ ಇದ್ದಾನೆ. ಆತ ನ್ಯೂಸ್ ಪೇಪರ್ ಇಂಡಸ್ಟ್ರಿಯಲ್ಲಿ ಇದ್ದನು. ನ್ಯೂಸ್ ಪೇಪರ್ನ ಡಿಮ್ಯಾಂಡ್ ಕಡಿಮೆಯಾಗುತ್ತಿರುವುದರಿಂದ ಆತ ಪ್ರಾಫಿಟ್ ಗಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವನು ಮಾರ್ಕೆಟ್ ಚೇಂಜ್ ಮಾಡಿ ಕೋವಿಡ್ನಲ್ಲಿ ಮಾಸ್ಕನ್ನು ಮಾರಲು ಪ್ರಾರಂಭಿಸಿದ ನಂತರ ಅವನ ಎಲ್ಲ ನಾಲೆಡ್ಜ್ ಮತ್ತು ಸ್ಕಿಲ್ ಕೆಲಸಕ್ಕೆ ಬಂದು ಅಧಿಕ ಪ್ರಾಫಿಟ್ ಮಾಡಿದ. ಹೀಗಾಗಿ ನೀವು ಕೂಡ ಗ್ರೋ ಆಗುತ್ತಿರುವ ಮಾರ್ಕೆಟ್ ಮೇಲೆ ಗಮನಹರಿಸಿ. ಇದಕ್ಕೆ ಈ ರೀತಿಯಾಗಿ ಫಾರ್ಮುಲಾವಿದೆ: Starving crowd greater than offer strength greater than persuasion skill. ನೀವು ಸರಿಯಾದ ಮಾರ್ಕೆಟ್ನಲ್ಲಿ ಒಳ್ಳೆಯ ಆಫರ್ ನೀಡಿ ಸರ್ವ್ ಮಾಡಿದರೆ ಅದು ಪವರ್ಫುಲ್ ಆಗಿದೆ. ಇದು ಆ ಬಿಸ್ನೆಸ್ ಮ್ಯಾನ್ಗೆ ಅರ್ಥವಾಗುತ್ತದೆ. ಆಗ ಅವನು, ನಾನು ಗ್ರ್ಯಾಂಡ್ ಸ್ಲ್ಯಾಮ್ ಆಫರನ್ನು ಹೇಗೆ ಕ್ರಿಯೇಟ್ ಮಾಡಲಿ ಎಂದು ಕೇಳುತ್ತಾನೆ. ಇದಕ್ಕೆ ಅಲೆಕ್ಸ್ ಅವರು ಒಂದು ವ್ಯಾಲ್ಯೂ ಈಕ್ವೇಷನ್ ಅನ್ನು ತಿಳಿಸುತ್ತಾರೆ.
ಅವರು ನೀವು ಆಫರ್ನಲ್ಲಿ ಒಳ್ಳೆಯ ವ್ಯಾಲ್ಯೂ ನೀಡುವವರೆಗೆ ಗ್ರ್ಯಾಂಡ್ ಸ್ಲ್ಯಾಮ್ ಆಫರ್ ಸೃಷ್ಟಿಸಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅವರು ಅಧಿಕ ಎಂಟರ್ಪ್ರಿನರ್ಗಳು ಅಧಿಕ ಚಾರ್ಜ್ ಮಾಡಲು ಹೆದರುತ್ತಾರೆ ಎಂದು ಹೇಳುತ್ತಾರೆ. ಆದರೆ ಅಲೆಕ್ಸ್ ಅವರು ನೀವು ಎಷ್ಟು ಕನ್ವೀನಿಯೆಂಟ್ ಆಗಿ ಆಫರ್ ಮಾಡಲು ಸಾಧ್ಯವೋ ಮಾಡಿ ಎಂದು ಹೇಳುತ್ತಾರೆ. ನೀವು ಬೇಕಾದರೆ 1 ಕೋಟಿಯಷ್ಟು ಚಾರ್ಜ್ ಮಾಡಿ, ಆದರೆ ಅದಕ್ಕೆ ಅಷ್ಟೇ ವ್ಯಾಲ್ಯೂವನ್ನು ನೀಡಿ. ನೀವು ಅದರ ವರ್ತ್ಗಿಂತ ಅಧಿಕ ಚಾರ್ಜ್ ಮಾಡಬೇಡಿ. ಉದಾಹರಣೆಗೆ, ನೀವು ನಿಮ್ಮ ಸರ್ವಿಸನ್ನು ಮಾರುತ್ತಿದ್ದು ಅದಕ್ಕೆ 1 ಕೋಟಿ ಚಾರ್ಜ್ ಮಾಡುತ್ತಿದ್ದೀರಾ ಎಂದುಕೊಳ್ಳಿ. ನಿಮ್ಮ ಈ ಸರ್ವಿಸ್ನಿಂದ ಮುಂದಿರುವವನು 2 ಕೋಟಿ ಮಾಡಲು ಸಾಧ್ಯವಾದರೆ ನೀವು ಚಾರ್ಜ್ ಮಾಡಿರುವುದರಲ್ಲಿ ತಪ್ಪಿಲ್ಲ. ಒಂದು ವೇಳೆ ನಿಮ್ಮ ಸರ್ವಿಸ್ ಅವರ ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯ ಬೆನಿಫಿಟ್ಸ್ ತರದೇ ಇದ್ದರೆ ನೀವು ಅಷ್ಟು ಚಾರ್ಜ್ ಮಾಡುವುದು ಒಳ್ಳೆಯದಲ್ಲ. ಹೀಗಾಗಿ ವ್ಯಾಲ್ಯೂ ಕ್ರಿಯೇಟ್ ಮಾಡುವುದು ಮುಖ್ಯವಾಗಿದೆ. ನೀವು ನಿಮಗೆ ಹಣ ನೀಡುವವನಿಗೆ ಅಧಿಕ ವ್ಯಾಲ್ಯೂ ನೀಡುವಷ್ಟು ಕ್ಯಾಪಬಲ್ ಆಗಿ. ಇದಕ್ಕೆ ನೀವು ಅಧಿಕ ವ್ಯಾಲ್ಯೂಯಬಲ್ ಪ್ರಾಡಕ್ಟನ್ನು ಕ್ರಿಯೇಟ್ ಮಾಡಬೇಕು. ಅಧಿಕ ವ್ಯಾಲ್ಯೂ ಇರುವ ಪ್ರಾಡಕ್ಟನ್ನು ಕ್ರಿಯೇಟ್ ಮಾಡಲು the value equation ಅನ್ನು ಅರ್ಥ ಮಾಡಿಕೊಳ್ಳಿ. ಇದರಲ್ಲಿ 4 ವೇರಿಯೇಬಲ್ಸ್ ಬರುತ್ತದೆ. 2 ವೇರಿಯೇಬಲ್ ಮೇಲಿದ್ದು ನೀವು ಇವುಗಳನ್ನು ಹೆಚ್ಚಿಸಿಕೊಳ್ಳಬೇಕು. ಇನ್ನು ಉಳಿದ 2 ವೇರಿಯೇಬಲ್ ಕೆಳಗೆ ಇದ್ದು ನೀವು ಇವುಗಳನ್ನು ಕಡಿಮೆ ಮಾಡಿಕೊಳ್ಳಬೇಕು. ಮೊದಲ ವೇರಿಯೇಬಲ್ ಡ್ರೀಮ್ ಔಟ್ಕಮ್ ಆಗಿದೆ. ಉದಾಹರಣೆಗೆ, ಒಬ್ಬ ದಪ್ಪ ಇರುವ ವ್ಯಕ್ತಿ ತೆಳ್ಳಗಾಗಲು ಯೋಚಿಸುತ್ತಿದ್ದರೆ ಆತನಿಗೆ ಡ್ರೀಮ್ ಔಟ್ಕಮ್ ತೆಳ್ಳಗಾಗುವುದಾಗಿದೆ. ನೀವು ನೀಡುವ ಪ್ರಾಡಕ್ಟ್ನಿಂದ ಆತನ ಆ ಡ್ರೀಮ್ ಸಾಧ್ಯವಾದರೆ ಅದು ನಿಮ್ಮ ಮೊದಲ ವೇರಿಯೇಬಲ್ ಆಗಿದೆ. ನೀವು 100 ಕೆಜಿಯಿಂದ 70 ಕೆಜಿಯಾಗಲು ಸಹಾಯ ಮಾಡುತ್ತೀರಾ. ಆ ರೀತಿಯ ಪ್ರಾಡಕ್ಟ್ ಅಥವಾ ಸರ್ವಿಸ್ ನಿಮ್ಮ ಹತ್ತಿರ ಇರುತ್ತದೆ. ಎರಡನೇ variable perceived likelihood of achievement. ನೀವು ಜನರ ತೂಕವನ್ನು ಕಡಿಮೆ ಮಾಡುವ ಪ್ರಾಡಕ್ಟನ್ನು ಮಾಡಿದ್ದೀರಾ, ಆದರೆ ನಿಮ್ಮ ಮುಂದಿರುವ ವ್ಯಕ್ತಿಯು ಆ ಪ್ರಾಡಕ್ಟನ್ನು ಯಾವ ರೀತಿಯಲ್ಲಿ ಪರ್ಸೀವ್ ಮಾಡಿಕೊಳ್ಳುತ್ತಿದ್ದಾನೆ? ಅವನು ನಿಮ್ಮ ಪ್ರಾಡಕ್ಟ್ ಖರೀದಿಸಿ ಎಷ್ಟು ಬೇಗನೆ ತನ್ನ ಡ್ರೀಮನ್ನು ಸಾಧಿಸಬಹುದು? ಈ ವೇರಿಯೇಬಲನ್ನು ನೀವು ಹೆಚ್ಚಿಸಬೇಕು. ಅಂದರೆ ನಿಮ್ಮ ಪ್ರಾಡಕ್ಟ್ ಮೇಲಿನ ಕಸ್ಟಮರ್ ಬಿಲೀಫನ್ನು ನೀವು ಹೆಚ್ಚಿಸಿದರೆ ನಿಮ್ಮ ಪ್ರಾಡಕ್ಟ್ ವ್ಯಾಲ್ಯೂಯಬಲ್ ಆಗುತ್ತದೆ. ಇನ್ನು ಮೂರನೇ ವೇರಿಯೇಬಲ್ ಟೈಮ್ ಡಿಲೇ ಆಗಿದೆ. ಇದನ್ನು ನೀವು ಕಡಿಮೆ ಮಾಡಬೇಕು. ಉದಾಹರಣೆಗೆ, ದಪ್ಪದಿಂದ ತೆಳ್ಳಗಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂಬುದಾಗಿದೆ. ನೀವು ಒಂದು ಮಾತ್ರೆ ನುಂಗಿ 100 ಕೆಜಿಯಿಂದ 70 ಕೆಜಿಯಷ್ಟು ಮಾಡುವ ಮ್ಯಾಜಿಕಲ್ ಮಾತ್ರೆ ಮಾಡಿದರೆ ಆ ಪ್ರಾಡಕ್ಟ್ ಅಧಿಕ ವ್ಯಾಲ್ಯೂಯಬಲ್ ಇದ್ದು ನೀವು ಕೋಟ್ಯಾಧಿಪತಿಯಾಗುತ್ತೀರಾ. ಇದು ಏಕೆಂದರೆ ನಿಮ್ಮ ಟೈಮ್ ಡಿಲೇ ತುಂಬಾ ಕಡಿಮೆ ಇದೆ. ಇನ್ನು ನಾಲ್ಕನೇ ವೇರಿಯೇಬಲ್ ಎಫರ್ಟ್ ಆ್ಯಂಡ್ ಸ್ಯಾಕ್ರಿಫೈಸ್ ಆಗಿದೆ. ಮಾತ್ರೆ ನುಂಗುವುದು ತುಂಬಾ ಸುಲಭವಾಗಿದೆ. ಅದರಲ್ಲಿ ಟೈಮ್ ಮತ್ತು ಎಫರ್ಟ್ ಇರುವುದಿಲ್ಲ. ಹೀಗಾಗಿ ಎಫರ್ಟ್ ಎಷ್ಟು ಕಡಿಮೆ ಇರುತ್ತದೆಯೋ ಅಷ್ಟು ಒಳ್ಳೆಯದಾಗಿದೆ. ಅದೇ ನೀವು 100 ಕೆಜಿಯಿಂದ 70 ಕೆಜಿಯಾಗಲು ಕಷ್ಟಪಡಬೇಕೆಂದರೆ ಅದು ಕೂಡ ಜನರಿಗೆ ಇಷ್ಟವಾಗುವುದಿಲ್ಲ. ಹೀಗಾಗಿ ನಿಮ್ಮ ಪ್ರಾಡಕ್ಟ್ನಿಂದ ಎಫರ್ಟ್ ಮತ್ತು ಸ್ಯಾಕ್ರಿಫೈಸ್ ಕಡಿಮೆ ಇದ್ದರೆ ಆಗ ಕೂಡ ನಿಮ್ಮ ಪ್ರಾಡಕ್ಟ್ ಪವರ್ಫುಲ್ ಆಗುತ್ತದೆ. ಇದುವೇ ವ್ಯಾಲ್ಯೂ ಈಕ್ವೇಷನ್ ಆಗಿದೆ.
ಇದನ್ನು ಇನ್ನೊಂದು ಉದಾಹರಣೆಯ ಮೂಲಕ ತಿಳಿಯೋಣ. ಎರಡು ಪ್ರಾಡಕ್ಟ್ ಇದೆ ಎಂದು ಭಾವಿಸಿ. ಒಂದು ಪ್ರಾಡಕ್ಟ್ ಮೆಡಿಟೇಷನ್, ಇನ್ನೊಂದು ಝೆನ್ಎಕ್ಸ್. ಇದು ಸ್ಟ್ರೆಸ್ಸನ್ನು ಕಡಿಮೆ ಮಾಡಲು ಇರುವ ಔಷಧಿಯಾಗಿದೆ. ಇದನ್ನು ವಿದೇಶಗಳಲ್ಲಿ ಅಧಿಕ ಬಳಸುತ್ತಾರೆ. ಇದರಲ್ಲಿನ ಮೊದಲ ವೇರಿಯಬಲ್ ಗೋಲನ್ನು ಸಾಧಿಸುವುದಾಗಿದೆ. ಇದರಲ್ಲಿ ಈ ಎರಡು ಸಹಾಯ ಮಾಡುವುದರಿಂದ 1 1 ಪಾಯಿಂಟ್ ನೀಡುತ್ತೇವೆ. ಇನ್ನು ಎರಡನೆಯದಾಗಿ ಪರ್ಸೀವ್ಡ್ ಲೈಕ್ಲಿಹುಡ್ ಆಫ್ ಅಚೀವ್ಮೆಂಟ್. ಧ್ಯಾನ ಮಾಡಿ ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಬಹುದು ಎಂಬುದರ ಮೇಲೆ ಜನರಿಗೆ ಅಷ್ಟು ನಂಬಿಕೆ ಇರುವುದಿಲ್ಲ. ಆದರೆ ಮಾತ್ರೆಯಿಂದ ಸ್ಟ್ರೆಸ್ ಕಡಿಮೆಯಾಗುತ್ತದೆ ಎಂದು ಜನಗಳಿಗೆ ಅಧಿಕ ನಂಬಿಕೆ ಇರುತ್ತದೆ. ಹೀಗಾಗಿ ಇದರಲ್ಲಿ ಝೆನ್ಎಕ್ಸ್ ಗೆಲ್ಲುತ್ತದೆ. ಮೂರನೆಯದಾಗಿ ಟೈಮ್ ಡಿಲೇ ಆಗಿದೆ. ಧ್ಯಾನವನ್ನು ನೀವು ಪದೇ ಪದೇ ಮಾಡುತ್ತಲೇ ಇರಬೇಕು. ಆಗ ಮಾತ್ರ ನಿಮ್ಮ ಸ್ಟ್ರೆಸ್ಸನ್ನು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡಲು ಸಾಧ್ಯವಾಗುತ್ತದೆ. ಆದರೆ ಝೆನ್ಎಕ್ಸ್ನಿಂದ ನೀವು ಮಾತ್ರೆ ನುಂಗಿ ಸ್ವಲ್ಪ ಕ್ಷಣದ ನಂತರವೇ ಸ್ಟ್ರೆಸ್ ಕಡಿಮೆಯಾಗುತ್ತದೆ. ಇದರಲ್ಲಿ ಟೈಮ್ ಡಿಲೇ ಕಡಿಮೆ ಇರುವುದರಿಂದ ಝೆನ್ಎಕ್ಸ್ ಗೆಲ್ಲುತ್ತದೆ. ಇನ್ನು ನಾಲ್ಕನೆಯದ್ದು ಎಫರ್ಟ್ ಆ್ಯಂಡ್ ಸ್ಯಾಕ್ರಿಫೈಸ್. ಧ್ಯಾನವನ್ನು ಮಾಡಲು ನೀವು ಸಮಯವನ್ನು ನೀಡಬೇಕು, ಸ್ವಲ್ಪ ಎಫರ್ಟ್ ಕೂಡ ಬೇಕು. ಇತರ ಎಲ್ಲವನ್ನೂ ಬಿಟ್ಟು ಧ್ಯಾನವನ್ನು ಆಯ್ಕೆ ಮಾಡಬೇಕು. ಹೀಗಾಗಿ ಇದರಲ್ಲಿ ಎಫರ್ಟ್ ಅಧಿಕವಿದೆ. ಅದೇ ಝೆನ್ಎಕ್ಸ್ನಲ್ಲಿ ಕೇವಲ ಮಾತ್ರೆ ನುಂಗುವುದು ಇರುವುದರಿಂದ ಎಫರ್ಟ್ಸ್ ತುಂಬ ಕಡಿಮೆ ಇದೆ. ಇದರಲ್ಲೂ ಝೆನ್ಎಕ್ಸ್ ಗೆಲ್ಲುತ್ತದೆ. ಇದರಿಂದಾಗಿಯೇ ವಿದೇಶಗಳಲ್ಲಿ ಈ ಔಷಧಿ ಅಧಿಕ ಮಾರಾಟವಾಗುತ್ತಿದೆ. ಇದು ಬಿಲಿಯನ್ ಡಾಲರ್ ಇಂಡಸ್ಟ್ರಿಯಾಗಿದೆ. ಜನರಿಗೆ ವ್ಯಾಲ್ಯೂ ನೀಡುತ್ತಿದೆ. ಇದರಲ್ಲಿ ಆ ವ್ಯಾಲ್ಯೂ ಎಷ್ಟು ದಿನಗಳವರೆಗೆ ಇರುತ್ತದೆ ಎಂಬುದು ಪ್ರಶ್ನೆಯಲ್ಲ. ಇದರಿಂದ ಹಣ ಗಳಿಸಲು ಸಾಧ್ಯವಾಗುತ್ತಿದೆ. ಮತ್ತು ನಾನು ಹಣವನ್ನು ಗಳಿಸುವುದು ಹೇಗೆ ಎಂಬುದನ್ನು ತಿಳಿಸಲು ಬಯಸಿದ್ದೇನೆ. ನಾನು ಧ್ಯಾನ ಮಾಡುವುದನ್ನೇ ಬೆಸ್ಟ್ ಎನ್ನುತ್ತೇನೆ. ಆದರೆ ಯಾವುದು ಮಾರಾಟವಾಗುತ್ತಿದೆಯೋ ಅದನ್ನು ತಿಳಿಸುತ್ತಿರುವೆನು. ಹೀಗಾಗಿ ನೀವೊಂದು ವ್ಯಾಲ್ಯೂಯಬಲ್ ವಸ್ತುವನ್ನು ಮಾಡಲು ಬಯಸಿದರೆ ಈ 4 ವೇರಿಯಬಲ್ ಮೇಲೆ ಗಮನಹರಿಸಬೇಕು. ಈಗ ಒಂದು ಗ್ರ್ಯಾಂಡ್ ಸ್ಲ್ಯಾಮ್ ಆಫರನ್ನು ಕ್ರಿಯೇಟ್ ಮಾಡುವುದು ಹೇಗೆ ಎಂಬುದನ್ನು ತಿಳಿಸಲಿದ್ದೇವೆ. ಇದಕ್ಕಾಗಿ ನೀವು 4 ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು. ಅದರಲ್ಲಿ ಮೊದಲನೆಯದ್ದು to identify dream goals of your client. ಉದಾಹರಣೆಗೆ ನೀವು ಹೆಲ್ತ್ ಕೋಚ್ ಆಗಿದ್ದು ನಿಮ್ಮ ಐಡಲ್ ಕಸ್ಟಮರ್ನ ಗೋಲ್ ತೂಕವನ್ನು ಕಡಿಮೆ ಮಾಡಿಕೊಳ್ಳುವುದಾಗಿರುತ್ತದೆ. ಆತನಿಗೆ 6 ತಿಂಗಳಲ್ಲಿ 20 kg ಕಡಿಮೆ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ನಿಮ್ಮ ಕಸ್ಟಮರ್ನ ಡ್ರೀಮ್ ಗೋಲ್ ಏನು ಎಂಬುದನ್ನು ಐಡೆಂಟಿಫೈ ಮಾಡಿ. Make a problem list. ನಿಮ್ಮ ಕಸ್ಟಮರ್ ತನ್ನ ಡ್ರೀಮ್ ಗೋಲನ್ನು ಸಾಧಿಸಲು ಬರುವ ಎಲ್ಲ ಪ್ರಾಬ್ಲಮ್ಗಳನ್ನು ಡೀಟೇಲ್ ಆಗಿ ನೋಟ್ ಮಾಡಿ. ಉದಾಹರಣೆಗೆ ಆತನಿಗೆ ಜಿಮ್ಗೆ ಹೋಗಲು ಸಾಧ್ಯವಾಗುವುದಿಲ್ಲ, ಆತನ ಡಯಟ್ ಸರಿ ಇರುವುದಿಲ್ಲ. ಈ ರೀತಿಯ ಎಲ್ಲ ಪ್ರಾಬ್ಲಮ್ಗಳನ್ನು ಎಷ್ಟು ಡೀಟೇಲ್ ಆಗಿ ನೋಟ್ ಮಾಡಿಕೊಳ್ಳಲು ಸಾಧ್ಯವೋ ಮಾಡಿ. ಇದು ನಿಮಗೆ ಥರ್ಡ್ ಸ್ಟೆಪ್ಗೆ ಸಹಾಯ ಮಾಡುತ್ತದೆ. A solution list. ನೀವು ಲಿಸ್ಟ್ ಮಾಡಿರುವ ಎಲ್ಲ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ಸ್ ಹುಡುಕಲು ಪ್ರಾರಂಭಿಸಿ. ಉದಾಹರಣೆಗೆ ತೆಳ್ಳಗಾಗಲು ಡಯಟ್ ಇಂಪಾರ್ಟೆಂಟ್ ಆಗಿದೆ, ಆದರೆ ಅಧಿಕ ಡಯಟ್ ಮಾಡುವುದು ದುಬಾರಿಯಾಗುತ್ತದೆ. ಆಗಿದ್ದರೆ ಇದರ ಸೊಲ್ಯೂಷನ್ ಏನಿರಬಹುದು? ಇದರ ಬಗ್ಗೆ ಯೋಚಿಸಿ ಬರೆಯಲು ಪ್ರಾರಂಭಿಸಿ.
How to create a healthy diet, how to keep cheap diets, ಈ ರೀತಿಯಾಗಿ ಎಲ್ಲ ಸೊಲ್ಯೂಷನ್ನ ಲೀಸ್ಟನ್ನು ಮಾಡಿ. ಡೆಲಿವರಿ ಸೊಲ್ಯೂಷನ್ ಅಂದರೆ ನೀವು ಸೊಲ್ಯೂಷನ್ ಲೀಸ್ಟ್ನಲ್ಲಿ ಬರೆದಿರುವುದನ್ನು ಯಾವ ರೀತಿ ಡೆಲಿವರ್ ಮಾಡುವಿರಾ? ಉದಾಹರಣೆಗೆ, ಒಂದು ಚೀಪ್ ಡಯಟ್ ಕ್ರಿಯೇಟ್ ಮಾಡಲು ಅವರ ಬಿಹಾಫ್ ಶಾಪಿಂಗ್ ಮಾಡಿ, ಲಂಚನ್ನು ರೆಡಿ ಮಾಡಿಕೊಡಿ. ಇದು ಸ್ವಲ್ಪ ಎಕ್ಸ್ಟ್ರೀಮ್ ಆಗಿದೆ, ಆದರೂ ನಿಮಗೆ ಇದನ್ನು ತಿಳಿಸುತ್ತಿದ್ದೇನೆ. ಇಲ್ಲ ಒಂದು ವಿಡಿಯೋ ರೆಕಾರ್ಡ್ ಮಾಡುವ ಮೂಲಕ ಒಂದು ಚೀಪ್ ಡಯಟ್ ಕ್ರಿಯೇಟ್ ಮಾಡುವುದು ಹೇಗೆ ಎಂಬುದನ್ನು ತಿಳಿಸಿ. ಇಲ್ಲ ಅವರೇ ಚೀಪ್ ಡಯಟ್ ಕ್ರಿಯೇಟ್ ಮಾಡಲು ಒಂದು ವರ್ಕ್ಬುಕ್ ಮಾಡಿಕೊಡಿ. ಅವರಿಗೆ ಕಾಲ್ ಮೂಲಕವೂ ತಿಳಿಸಬಹುದು. ಇದೇ ರೀತಿಯಾಗಿ ಡೆಲಿವರಿ ಮಾಡಲು ಬರುವ ಎಲ್ಲ ರೀತಿಯ ಒಳ್ಳೆಯ ಇಲ್ಲ ಕೆಟ್ಟ ಪ್ಲ್ಯಾನ್ಗಳ ಒಂದು ಲೀಸ್ಟ್ ಮಾಡಿ. Trim and stack. ನೀವು ಡೆಲಿವರಿ ಲಿಸ್ಟ್ ಮಾಡಿದ ನಂತರ ಆ ಲಿಸ್ಟ್ನಲ್ಲಿರುವ ಪ್ರತಿಯೊಂದನ್ನು ಈ 4 ಕ್ವಾಡ್ರೆಂಟ್ನ ಒಂದರಲ್ಲಿ ಹಾಕಿ. ಅವೆಂದರೆ high cost high value, high cost low value, low cost low value, low cost high value. ನಿಮ್ಮ ಎಲ್ಲ ರೀತಿಯ ಡೆಲಿವರಿ ಸೊಲ್ಯೂಷನ್ ತೆಗೆದುಕೊಂಡು ಈ ನಾಲ್ಕರಲ್ಲಿ ಸೂಟಬಲ್ ಇರುವುದಕ್ಕೆ ಹಾಕಿ. ಉದಾಹರಣೆಗೆ, ನೀವೇ ಶಾಪಿಂಗ್ ಮಾಡಿ ಲಂಚ್ ಕ್ರಿಯೇಟ್ ಮಾಡಿದರೆ ಅದು ಹೈ ಕಾಸ್ಟ್ ಹೈ ವ್ಯಾಲ್ಯೂನಲ್ಲಿ ಬರುತ್ತದೆ. ಕಾಸ್ಟ್ನಲ್ಲಿ ಹಣ ಮಾತ್ರ ಇರುವುದಿಲ್ಲ, ನಿಮ್ಮ ಟೈಮ್ ಮತ್ತು ಎನರ್ಜಿ ಕೂಡ ಇರುತ್ತದೆ. ಹೈ ಕಾಸ್ಟ್ ಹೈ ವ್ಯಾಲ್ಯೂ ವಸ್ತುವು ಜನರಿಗೆ ಇಷ್ಟವಾಗುತ್ತದೆ, ಆದರೆ ಇದು ಸ್ಕೇಲಬಲ್ ಆಗಿಲ್ಲ. ನೀವು ಇದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ನಿಮ್ಮ delivery solution low cost high ವ್ಯಾಲ್ಯೂನಲ್ಲಿ ಇದ್ದರೆ ಬೆಟರ್ ಆಗಿದೆ. ನೀವು ಈ ರೀತಿಯಾಗಿ ಟ್ರಿಮ್ ಮತ್ತು ಸ್ಟ್ಯಾಕ್ ಮಾಡಿ ಹಲವಾರು ಪ್ರಾಡಕ್ಟ್ಗಳನ್ನು ಕ್ರಿಯೇಟ್ ಮಾಡಬಹುದು. ಇದರಿಂದ ನಿಮ್ಮ ಪ್ರಾಡಕ್ಟ್ನಲ್ಲಿ ಏನನ್ನು ನೀಡುತ್ತೀರೆಂಬುದು ನಿಮಗೆ ಕ್ಲಿಯರ್ ಆಗುತ್ತದೆ. ಇದು ಆಫರ್ ಕ್ರಿಯೇಟ್ ಮಾಡಲು ಸಹಕರಿಸುತ್ತದೆ. ಒಬ್ಬರಿಗೆ ಡಯಟ್ ಮಾಡಲು ಕಷ್ಟವಾದಾಗ ನೀವು ಈ ಪ್ರಾಡಕ್ಟನ್ನು ನೀಡಬಹುದು. ಈ 5 ಸ್ಟೆಪ್ಗಳನ್ನು ಫಾಲೋ ಮಾಡುವುದರಿಂದ ಒಳ್ಳೆಯ ಪ್ರಾಡಕ್ಟ್ ಕ್ರಿಯೇಟ್ ಆಗುವುದಲ್ಲದೆ ಆಫರ್ ಮಾಡಿ ಜನರಿಗೂ ನೀಡಬಹುದು. ಈ 5 ಸ್ಟೆಪ್ಸ್ ಜೊತೆಗೆ 5 ಎಲಿಮೆಂಟ್ಗಳನ್ನು ಆ್ಯಡ್ ಮಾಡಿದರೆ ನಿಮ್ಮ ಗ್ರ್ಯಾಂಡ್ ಸ್ಲ್ಯಾಮ್ ಆಫರ್ ಕ್ರಿಯೇಟ್ ಆಗುತ್ತದೆ. ಹಾಗಿದ್ದರೆ ಆ 5 ಎಲಿಮೆಂಟ್ಸ್ ಯಾವುವು? ಸ್ಕೇರ್ಸಿಟಿ ಅಂದರೆ ನಿಮ್ಮ ಪ್ರಾಡಕ್ಟನ್ನು ಎಲ್ಲರಿಗೂ ಮಾರುತ್ತಾ ಕೂರಬೇಡಿ, ಅದರಲ್ಲಿ ಸ್ಕೇರ್ಸಿಟಿ ಇರಲಿ. ಸ್ಕೇರ್ಸಿಟಿ ಎಂದರೆ ವಸ್ತುಗಳನ್ನು ಲಿಮಿಟೆಡ್ ಆಗಿ ನೀಡುವುದಾಗಿದೆ. ಉದಾಹರಣೆಗೆ, ಲಿಮಿಟೆಡ್ ಟೈಮ್ ಆಫರ್ ಇರುವ ವಾಚ್ಗಳು ಅಧಿಕ ಮಾರಾಟವಾಗುತ್ತದೆ. ಇದೇ ರೀತಿಯಾಗಿ ನಿಮ್ಮ ಪ್ರಾಡಕ್ಟ್ನ ಸ್ಕೇರ್ಸಿಟಿ ಇರಬೇಕು. ನೀವು ನಿಮ್ಮ ಪ್ರಾಡಕ್ಟನ್ನು ಎಲ್ಲರಿಗೂ ಮಾರಲು ಸಾಧ್ಯವಿಲ್ಲ. ಅರ್ಜೆನ್ಸಿ. ನಿಮ್ಮ ಪ್ರಾಡಕ್ಟನ್ನು ಖರೀದಿಸಲು ಜನರಲ್ಲಿ ಅರ್ಜೆನ್ಸಿ ಇರಲೇಬೇಕು. ಒಂದು ವೇಳೆ ಅರ್ಜೆನ್ಸಿ ಇಲ್ಲವಾದಲ್ಲಿ ನಿಮ್ಮ ಪ್ರಾಡಕ್ಟ್ ಅಧಿಕ ಮಾರಾಟವಾಗುವುದಿಲ್ಲ. ಬೋನಸಸ್. ನೀವು ನೀಡುವ ಪ್ರಾಡಕ್ಟ್ ಜೊತೆಗೆ ಇನ್ನಷ್ಟು ಎಕ್ಸ್ಟ್ರಾ ಪ್ರಾಡಕ್ಟ್ಗಳನ್ನು ಕೊಟ್ಟರೆ ಅದು ಪ್ರತಿಯೊಬ್ಬರಿಗೂ ಇಷ್ಟವಾಗುತ್ತದೆ. ಉದಾಹರಣೆಗೆ, ನಾನು ಪೆನ್ ನೀಡುತ್ತಿದ್ದು ಅದರ ಜೊತೆಗೆ ಪೆನ್ ಹೋಲ್ಡರನ್ನು ನೀಡಿದರೆ ಜನರಿಗೆ ಇದು ಇಷ್ಟವಾಗುತ್ತದೆ. ಪ್ರತಿಯೊಬ್ಬರಿಗೂ ಎಕ್ಸ್ಟ್ರಾ ಬೇಕಿರುತ್ತದೆ. ಹೀಗಾಗಿ ನೀವು ನಿಮ್ಮ ಪ್ರಾಡಕ್ಟ್ ಜೊತೆಗೆ ಎಕ್ಸ್ಟ್ರಾ ವಸ್ತುಗಳನ್ನು ನೀಡಿದರೆ ಇದು ನಿಮ್ಮ ಪ್ರಾಡಕ್ಟ್ನ ವ್ಯಾಲ್ಯೂವನ್ನು ಹೆಚ್ಚಿಸುವುದಲ್ಲದೆ ಆಫರನ್ನು ಸ್ಟ್ರಾಂಗ್ ಮಾಡುತ್ತದೆ.
ಗ್ಯಾರಂಟಿ. ನೀವು ಒಂದು ಒಳ್ಳೆಯ ಪ್ರಾಡಕ್ಟ್ ಮಾಡಿದ್ದರೆ ಗ್ಯಾರಂಟಿ ಕೊಡಲು ಹಿಂಜರಿಯಬೇಡಿ. ಇದರಿಂದ ನಿಮ್ಮ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತದೆ. ನೇಮ್. ನಿಮ್ಮ ಆಫರ್ ಇಲ್ಲ ಸರ್ವಿಸ್ಗೆ ಒಂದು ಒಳ್ಳೆಯ ಹೆಸರನ್ನು ನೀಡಿ. ಜನರನ್ನು ಆಕರ್ಷಿಸುವಂತಹ ಹೆಸರನ್ನು ನೀಡಿ. ಇವೆಲ್ಲವನ್ನು ಮಾಡುವುದರಿಂದ ನಿಮ್ಮ ಒಂದು ಗ್ರ್ಯಾಂಡ್ ಸ್ಲ್ಯಾಮ್ ಆಫರ್ ಕ್ರಿಯೇಟ್ ಆಗುತ್ತದೆ. ಇದಕ್ಕೆ ನೋ ಎನ್ನಲು ಸಾಧ್ಯವೇ ಆಗುವುದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.